ಪ್ರತಿಯೊಂದು ಪ್ರೈಸ್ ಇವಾಗ ಹೇಳ್ತಿರೋದು ಎಲ್ಲ ಕಸ್ಟಮರ್ಗೋಸ್ಕರ, ಆರ್ಕಿಟೆಕ್ಚರ, ಇಂಟೀರಿಯರ, ರೀಸೆಲ್ಲರ್ಗ ಪ್ರತಿಯೊಬ್ಬರಿಗೆ ಬೈ ಕಾಲಲ್ಲಿ ವಾಟ್ಸಪ್ಪಲ್ಲಿ ಮಾಡ್ಕೊಳ್ಳಿ ಮೆಸೇಜು, ನಿಮ್ಗೆ ಪ್ರೈಸ್ ಬರುತ್ತೆ. ಸ್ಪೆಷಲ್ ರೇಟು ಸ್ಪೆಷಲ್ ಪರ್ಸನ್ಗೋಸ್ಕರ ಹೋಲ್ಸೇಲ್ ಆಗಿ ಪ್ರೈಸ್ ಇರುತ್ತೆ ಅಂತ.
ಏನು ಸರ್, ಏನು ಹೇಳ್ತಾರೆ ಇದಕ್ಕೆ?
UV marble sheet, 100% water proof, 100% fire resistance.
Size ಏನಿರುತ್ತೆ ಸರ್ ಇದು?
Sir size ಬರೋದು ಅಗಲ 4 ಅಡಿ ಬರುತ್ತೆ, ಉದ್ದ 8 ಅಡಿ ಬರುತ್ತೆ.
ಸ್ಪೆಷಾಲಿಟಿ ಸರ್ ಇಲ್ಲಿರೋದು?
ಸರ್ ನ್ಯಾಚುರಲ್ ಸ್ಟೋನ್ ನೋಡ್ತಿದ್ರಲ್ಲ, ಇವಾಗ ನೋಡಿ sir magic.
ನೋಡಿದೆ, ಹೌದು. ಓ, fire finish super ಅಲ್ಲ sir ಇದು?
Light pass sheet, natural stone, ಔಟ್ಡೋರ್ಗೂ ಸಹ ಯೂಸ್ ಮಾಡ್ಬೋದು, ಇಂಡೋರ್ಗೂ ಯೂಸ್ ಮಾಡ್ಬೋದು.
ಹಾಂ ಹಾಂ, ನೆಕ್ಸ್ಟು.
ಇನ್ನೊಂದು ಐಟಮು ನಿಮಗೆ ಸ್ಟೋನು, ನ್ಯಾಚುರಲ್ ಸ್ಟೋನ್ ಅಲ್ಲ ಇದು, PU stone ಮಾತ್ರ.
ಹ್ಞೂ ಹ್ಞೂ ನ್ಯಾಚುರಲ್ ಅಲ್ಲ ಇದು. ಹಾಂ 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 ಹಾಂ,
ಕೆಳಗಡೆಯಿಂದ ಮೇಲ್ಗಡೆಯಿಂದ ಬಿಸಾಕ್ತೀವಿ ಅಂದರೂ ಹಾಳಾಗಲ್ಲ.
ತೊಂದರೆನೇ ಇಲ್ಲ ಅಂತೀರಾ? ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಇಂಟೀರಿಯರ್ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ಹೈಲೈಟಲ್ಲೆಲ್ಲ ನೋಡಿದ್ರೆ ಎಂಥ ಕ್ವಾಲಿಟಿ ಇಂಟೀರಿಯರ್ ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ವೀಕ್ಷಕರು, ಇವತ್ತು ನಾನಿರುವಂಥದ್ದು ರಾಯಲ್ ಇಂಟೀರಿಯರ್ ಆ್ಯಂಡ್ ಎಕ್ಸ್ಟೀರಿಯರ್ ಬೆಂಗಳೂರಲ್ಲಿ. ಮುಂಚೆ ನಾನು ಮೈಸೂರಲ್ಲೂ ಕೂಡ ಇವ್ರ ಜೊತೆ ವಿಡಿಯೋ ಮಾಡಿದ್ದೆ, ಹೊಸದಾಗಿ ಬೆಂಗಳೂರಲ್ಲೂ ಕೂಡ ಓಪನ್ ಮಾಡಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ರಫೀಕ್ ಸರ್ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ.
ನಮಸ್ತೆ ಸರ್.
ಅಂತೂ ಬೆಂಗಳೂರಿಗೆ ಎಂಟ್ರಿ ಕೊಟ್ಬಿಟ್ರಿ ಹಾಗಾದರೆ ಅಲ್ವಾ ಸರ್? ಎಲ್ಲಿದೆ ಎಕ್ಸಾಕ್ಟಾಗಿ ಶಾಪ್ ಇದು?
ಸರ್ ಇದ್ದಿರೋದು ನಾಗವಾರ ಮೇನ್ ರೋಡು, KG ಹಳ್ಳಿ.
KG ಹಳ್ಳಿ.
ಹಾಂ ಸರ್, ನಿಯರೆಸ್ಟು ರೈಲ್ವೆ ಗೇಟು.
ಏನಾದರೂ ಲ್ಯಾಂಡ್ ಮಾರ್ಕ್ ಕೊಡ್ಬೋದಾ ಎಲ್ಲಿದೆ ಅಂತ ಹೇಳ್ಬಿಟ್ಟು? ಹತ್ರದಲ್ಲಿರುವಂಥದ್ದು.
ಹ್ಞೂ ಸರ್, ಪ್ರತಿಯೊಂದು ಇಂಟೀರಿಯರ್ ಎಕ್ಸ್ಟೀರಿಯರ್ದು ಪ್ರತಿಯೊಂದು ಐಟಮ್ ಸಿಗುತ್ತೆ, ಅದು ಹೋಲ್ಸೇಲ್ ರೇಟಲ್ಲಿ.
ಏನೇನು ಸಿಗುತ್ತೆ ಸರ್ ಇಲ್ಲಿ ಹೋಲ್ಸೇಲ್ ರೇಟಲ್ಲಿ? ರೇಟ್ ಯಾರು ಬೀಟ್ ಮಾಡಿದ್ರು ಅಂತ ರೇಟ್ ಕೊಡ್ತೀರಾ ಸರ್ ನೀವು?
ಇಡೀ ಸೌತ್ ಇಂಡಿಯಾದಲ್ಲಿ ನನ್ನಷ್ಟು ಕಮ್ಮಿ ಯಾರು ಕೊಡಲ್ಲ ಸರ್, ಅದು ಬೈ ಚಾಲೆಂಜ್ ಹೇಳಬಲ್ಲೆ.
ಚಾಲೆಂಜ್ ಆಗ್ತಾ ಇದ್ದೀರಾ.
ಹಾಂ,
ಸೊ ವೀಕ್ಷಕರೇ, ಮೈಸೂರಲ್ಲೂ ಇವ್ರದ್ದು ಒಂದು ಶೋರೂಮ್ ಇದೆ. ಮೈಸೂರಲ್ಲಿ ಎಲ್ಲಿದೆ ಸರ್ ನಿಮ್ಮ ಶೋರೂಮು?
ಮೈಸೂರಲ್ಲಿ 2 ಶೋರೂಮ್ ಇದೆ, ಒಂದು ಶಾರದಾ ನಗರಲ್ಲಿದೆ, ಒಂದು ಇರ್ವಿನ್ ರೋಡಲ್ಲಿದೆ.
ಅಲ್ಲೆಲ್ಲಿ ಏನು ಸಿಗುತ್ತೆ ಅಲ್ಲೆಲ್ಲ ಆ್ಯಕ್ಚುಲಿ?
ಇಲ್ಲಿ ನಮ್ಮ ಬೆಂಗಳೂರು ಶಾಪಲ್ಲಿ ಏನೇನು ಸಿಗುತ್ತೆ ಪ್ರತಿಯೊಂದು ಐಟಮು ಆ ಶಾಪಲ್ಲೂ ಸಹ ಸಿಗುತ್ತೆ
ಆಮೇಲೆ ನಿಮಗೆ ಪ್ರಾಡಕ್ಟ್ ತೊಗೊಳಕ್ಕೆ ಅಂಗಡಿಗೆ ಬರಬೇಕಾ, ಇಲ್ಲ ನಾವು ಮನೇಲಿ ಕೂತ್ಕೊಂಡು ಆರ್ಡರ್ ಮಾಡ್ತೀವಿ ಅಂದರೆ ಶಿಪ್ಪಿಂಗ್ ಕೂಡ ಕೊಡ್ತೀರಾ?
sir. All over India shipping ಇದೆ.
ಹಾಂ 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 ಹಾಂ,
ಎಲ್ಲಾದರೂ ಕೂತ್ಕೊಂಡ ಜಾಗ ವಾಟ್ಸಪ್ ಮಾಡಿ, ಬೈ PDF ಬಂದ್ಬಿಡುತ್ತೆ. ಕಲರ್ಸು ಶೇಡು ಸೆಲೆಕ್ಷನ್ ಮಾಡಿಕೊಂಡು ಬೈ ಟ್ರಾನ್ಸ್ಪೋರ್ಟಲ್ಲಿ VRL by ಕೊರಿಯರಲ್ಲಿ ನಿಮಗೆ ಮನೆಗೆ ತಲುಪುತ್ತೆ
ತಲುಪಿಸ್ತೀರಾ. ಆಮೇಲೆ ಇದಕ್ಕೆ ಇನ್ಸ್ಟಾಲೇಷನ್ ಅಂತ ಬೇಕಲ್ಲ, ಅದನ್ನು ಹಾಕೊಡೋರು ಇದ್ದಾರಾ ಸರ್ ನಿಮ್ಮ ಹತ್ರ?
ಸರ್. ಬೆಂಗಳೂರು ಮೈಸೂರು ಸರೌಂಡಿಂಗ್ ತೊಗೋತೀರಾ ಅಂದರೆ ನಮ್ಮ ರೆಗ್ಯುಲರ್ ಇದ್ದಾರೆ, ಅವ್ರು ಕಳ್ಸ್ಕೊಡ್ತೀನಿ.
ಹಾಂ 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 ಹಾಂ,
ಇಲ್ಲ ಅಂದರೆ ನಿಮ್ಮ ಪ್ರತಿಯೊಬ್ಬರು ಕಾರ್ಪೆಂಟ್ರು ಫಿಟ್ಟಿಂಗ್ ಈಸಿಯಾಗಿ ಫಿಟ್ಟಿಂಗ್ ಮಾಡ್ಬೋದು.
ಈಸಿಗೆ ಫಿಟ್ಟಿಂಗ್ ಮಾಡ್ಬೋದು. ಸೊ ಒಂದು ಚಾಲೆಂಜಿಂಗ್ ಬೆಲೆಯಲ್ಲಿ ಪ್ರಾಡಕ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಇಂದಿನ ಹೈಲೈಟ್ ಏನಂತಂದರೆ ಚಾರ್ಕೋಲು ಆ್ಯಂಡ್ ಈ ಲೂವರ್ಸು ಜೊತೆಯಲ್ಲಿ UV marble ಶೀಟ್ಗಳು. ಇಡೀ ಮಾರ್ಕೆಟಲ್ಲಿ ಯಾರೂ ಕೊಡದಿರೋಂಥ ರೇಟನ್ನು ಇವತ್ತು ನಮಗೆ ರಾಯಲ್ ಇಂಟೀರಿಯರಿಂದ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸರ್ ನೋಡ್ಕೊಂಬರೋಣ ಹಾಗಾದರೆ, ಬನ್ನಿ ಹೋಗ್ಬಿಡೋಣ ಬನ್ನಿ ವೀಕ್ಷಕರೇ. ಸರ್ ಯಾವ ಸೆಕ್ಷನಲ್ಲಿ ಇದ್ದೀವಿ ಸರ್? ಇವೆಲ್ಲ ಏನಂತಾರೆ ಇದಕ್ಕೆ?
ಸರ್ ಇದೆಲ್ಲ ಇರೋದು ನಿಮಗೆ charcoal, fluted panel, WPVC panels.
ಹಾಂ ಹಾಂ
ಪ್ರತಿಯೊಂದು ರೇಟು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಇರುತ್ತೆ.
ಓಕೆ.
ಬಟ್ ಇನ್ನೊಂದು ಎಲ್ಲರಿಗಿಂತ ಮುಖ್ಯ ಕಲರ್ ಆಪ್ಷನ್ಸು.
ಹ್ಞೂ ಹ್ಞೂ
ನಮ್ಮಷ್ಟು ಕಲರು, ನಮ್ಮ ಸೆಲೆಕ್ಷನ್ ಎಲ್ಲೂ ಸಿಗಲ್ಲ. ಬೈ ಚಾಲೆಂಜ್ ಹೇಳ್ಬೋದು ನಿಮಗೆ.
ಹ್ಞೂ ಹ್ಞೂ
ರೈಟು ಸಹ ಅದೇ ಥರ ಇರುತ್ತೆ.
ಬೆಸ್ಟ್ ಪ್ರೈಸ್ ಕೊಡ್ತೀರಾ?
ಡೆಫಿನೆಟ್ಲಿ ಸಾರ್. ಇಲ್ಲೇ ಎಕ್ಸಾಂಪಲ್ ನೋಡ್ಬೋದು ನೀವು. ಸೈಜು 10 ಇಂಚು ಬೈ 1 ಅಡಿ, ಬರೀ 140 ರೂಪಾಯಿ ಪರ್ ಪೀಸು.
ಹಾಂ ಹಾಂ ಓಕೆ.
ಸ್ಕ್ವೇರ್ ಫೀಟ್ ಅಲ್ಲ ನಮ್ಮ ಹತ್ರ, ಪರ್ ಪೀಸ್ಗೆ ಬರೀ 140.
140 ರೂಪಾಯಿ ಇಡೀ ಇದಕ್ಕೆ ಎಲ್ಲಾಗ್ಬೋದು ಸರ್ ಇದನ್ನು ನಾವು?
ಡೆಫಿನೆಟ್ಲಿ ಸಾರ್. ಸರ್ ಇದು ಜಾಸ್ತಿ ಯೂಸ್ ಮಾಡೋದು ಸೀಲಿಂಗಿಗೋಸ್ಕರ.
ಹಾಂ ಹಾಂ
ಈವನ್ ಬಜೆಟ್ ಫ್ರೆಂಡ್ಲಿ ಇರಲಿ ಅಂದರೆ ವಾಲ್ಗೂ ಸಹ ಯೂಸ್ ಮಾಡ್ತಾರೆ.
ಓಕೆ.
ಸೇಮ್ ಇದರಲ್ಲಿ ಹೆವಿ ಡ್ಯೂಟಿ ಬೇಕಾದರೂ ಸಿಗುತ್ತೆ.
ಹ್ಞೂ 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 ಚೆನ್ನಾಗಿದೆ ಸರ್ ಇದು. ಆಮೇಲೆ ಇದರಲ್ಲಿ ಒಂದೆರಡು ಎಕ್ಸಾಂಪಲ್ ಕೊಡಿ ನಮಗೆ, ಎಷ್ಟೆಷ್ಟು ಆಗ್ಬೋದು?
ಈ ಕಡೆ ನೋಡಿ ಸರ್, ಸೇಮ್ ಐಟಮಲ್ಲಿ heavy duty, Colours, designs.
okay. ಹಾಂ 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 ಹಾಂ
ಇದು 9 ಸ್ಟೆಪ್ಪು. ಸೈಜ್ ಬರೋದು ಇದು 1 ಅಡಿ ಬೈ 10 ಅಡಿ.
ಲೂವರ್ಸ್ ಅಲ್ವಾ ಸರ್ ಇದು?
ಎಷ್ಟೋ ಜನ ಲೋವರ್ಸ್ ಹೇಳ್ತಾರೆ, ರಾಫ್ಟರ್ಸ್ ಹೇಳ್ತಾರೆ, ಫ್ಲೂಟೆಡ್ ಪ್ಯಾನಲ್ಸ್ ಹೇಳ್ತಾರೆ.
ರ್ಯಾಪ್ಟರ್ಸ್ ಅಂತ ಹೇಳ್ತಾರೆ. ಹಾಂ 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 ಸರ್ ಇವೆಲ್ಲ ಏನು ರೇಟ್ ಆಗುತ್ತೆ ಸರ್ ಇದು?
ಸರ್ ಇದ್ರದ್ದು ನಿಮಗೆ ಪರ್ ಪೀಸು ನಿಮಗೆ 400 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಜಸ್ಟ್ 400 ಒಂಥರ.
ಅದೆಲ್ಲ 3-4 ಕ್ವಾಲಿಟಿ ಇದೆ.
ಹಾಂ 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 ಈ ಕಡೆ ಎಲ್ಲ ಬಂದರೆ ಇವೆಲ್ಲ ಸರ್ ಇದು ಎಷ್ಟಾಗುತ್ತೆ?
ಹೇಳ್ದಲ್ಲ ಸರ್, 400ರಿಂದ ಸ್ಟಾರ್ಟು. ಬಟ್ ಎಲ್ಲ ಪ್ರತಿಯೊಂದು ನಾನು ರೇಟ್ ಹೇಳೋಕ್ಕಾಗಲ್ಲ.
ಸ್ಟಾರ್ಟು. Correct correct.
Reason wholesale ನಮ್ಮದು, ಪ್ಲಸ್ ಇಂಟೀರಿಯರು ಎಕ್ಸ್ಟೀರಿಯರ್ಗೆ ಯಾರ್ಯಾರು ಬೇಕು ಹೋಲ್ಸೇಲ್ ರೇಟಲ್ಲಿ ಪ್ರತಿಯೊಬ್ಬರು ಬಂದು ತೊಗೋಬೋದು.
ಹಾಂ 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 ಓಕೆ.
ಈವನ್ ಚಾರ್ಕೋಲಲ್ಲೂ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಸೆಲೆಕ್ಷನ್ ಯಾರ ಹತ್ರನೂ ಮಡಗಿಲ್ಲ.
ಹಾಂ ಹಾಂ
ಎಲ್ಲರೂ ಕ್ಯಾಟ್ಲಾಗ್ ತೊಗೊಂಡು ತೊಗೊಂಡು ತೋರಿಸ್ತಾರೆ, ನಮ್ಮ ಹತ್ರ ರೆಡಿ ಸ್ಟಾಕ್ ಇರುತ್ತೆ.
ಆಪ್ಷನ್ ತುಂಬ ಇದೆ ಸರ್. ಇವೆಲ್ಲ ತುಂಬ ಚೆನ್ನಾಗಿದೆ ಸರ್. ಇದು ಪೇಸ್ಟಲ್ ಕಲರ್ ಅಲ್ವಾ ಇದೆಲ್ಲ?
ಎಸ್ ಸರ್, ಅದು ನಿಮಗೆ ಸ್ವಲ್ಪ ಕಲರ್ ಮಾತ್ರ ಡಿಸ್ಪ್ಲೇ ತೋರಿಸ್ತೀರಿ ನಾನು.
ನೋಡಿ ವೀಕ್ಷಕರೇ. ಹಾಂ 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 ಹಾಂ
ಇದ್ರಲ್ಲಿ ತುಂಬ ಸೆಲೆಕ್ಷನ್ ಇದೆ, ತುಂಬ ಕಲರ್ ಇದೆ.
ಆಪ್ಷನ್ ಇದೆ. ಓಕೆ.
ಎಲ್ಲರಿಗಿಂತ ಮುಖ್ಯ, ಎಲ್ಲದಕ್ಕೂ ನಿಮಗೆ ಗೋಲ್ಡ್ ಫಾಯಿಲ್ ಬರುತ್ತೆ.
ಹಾಂ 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 ಒಳಗಡೆ. ಓಹೋ ಹೋ ಹೋ.
Gold foil light ಬಿತ್ತು ಅಂದರೆ ಗ್ಲಿಟರಿ ಶೇಡ್ ಕಾಣುತ್ತೆ
Okay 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 ಸರ್. ಆಮೇಲೆ ಇದನ್ನು ಫಿಟ್ ಮಾಡೋದಕ್ಕೆ ಪಿನ್ಸ್ ಎಲ್ಲ ಬೇಕಾಗುತ್ತಲ್ಲ, ಎವ್ರಿಥಿಂಗ್ ಎಲ್ಲ ಇದೆಯಾ ಸರ್ ನಿಮ್ಮ ಹತ್ರ?
ಸರ್. ಪ್ರತಿಯೊಂದು ಆಕ್ಸೆಸರೀಸು, ಮೋಲ್ಡಿಂಗ್ ಹಿಡ್ದು ಕ್ಲಿಪ್ಪಿಂದ ಹಿಡ್ದು ಪ್ರತಿಯೊಂದು item A to Z item ನಮ್ಮ ಬೆಂಗಳೂರು, ಮೈಸೂರು ಎರಡು ಕಡೆಯೂ ಸಹ ಸಿಗುತ್ತೆ
ಹಾಂ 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 ಸರ್ ಇದೇನು ಸರ್ ಇದು?
ಸರ್. ಸೋಫಿಟ್ ಪ್ಯಾನಲ್ಲು ಸೀಲಿಂಗಿಗೋಸ್ಕರ ಜಾಸ್ತಿ ಯೂಸ್ ಮಾಡ್ತೀನಿ.
ಹಾಂ ಹಾಂ ಓಕೆ.
ಈ ಪರ್ ಪೀಸು ಮಾರ್ಕೆಟಲ್ಲಿ 1000, 1500 ಆ ಥರ ಸೇಲ್ ಮಾಡ್ತಾರೆ. ಬರೀ ನಮ್ಮ ಹತ್ರ 600 ರೂಪಾಯಿ ಬೀಳುತ್ತೆ.
ಹಾಂ ಹಾಂ ಜಸ್ಟ್ 600
ಡೆಫಿನೆಟ್ಲಿ ಸರ್, ಬರೀ 600. ಅದರಲ್ಲೂ ಆರ್ಕಿಟೆಕ್ಚರ, ಇಂಟೀರಿಯರ್, ರೀಸೇಲ್ ಅವ್ರಿಗೆ ಇನ್ನೂ ಅದರಲ್ಲೂ ಕಮ್ಮಿ ಬೀಳುತ್ತೆ ನಿಮಗೆ ಪ್ರತಿಯೊಂದು.
ಬೆಸ್ಟ್ ಪ್ರೈಸಲ್ಲಿ ಹಾಕ್ಕೊಡ್ತೀರಾ ಸರ್? ಇದು ಸೀಲಿಂಗಿಗೆ ಹಾಕಕ್ಕೆ ಚೆನ್ನಾಗಿರುತ್ತಲ್ವ ಸರ್ ಇದು? ತುಂಬ ಚೆನ್ನಾಗಿದೆ ಇದು. ರಫೀಕ್ ಸರ್, ಫಸ್ಟ್ ಯಾವ್ದು ತೋರಿಸ್ತಾ ಇದ್ರೆ ನಮಗೆ ಏನು ಪ್ರಾಡಕ್ಟು?
ಫಸ್ಟು ಎಲ್ಲರಿಗಿಂತ ಪ್ರೀಮಿಯಮ್ ಐಟಮು, ಎಲ್ಲರಿಗಿಂತ ಹೋಲ್ಸೇಲಲ್ಲಿ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಿರೋದು ಹೋಲ್ಸೇಲ್ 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 ಅಂತ.
ಓಕೆ, ಏನು ಸರ್ ಏನು ಹೇಳ್ತಾರೆ ಇದಕ್ಕೆ?
ಹೋಲ್ಸೇಲ್ ಆಗಿ ಪ್ರೈಸ್ ಇರುತ್ತೆ ಅಂತ. UV marble sheet 100% water proof, 100% fire resistance.
Size ಏನಿರುತ್ತೆ ಸರ್ ಇದು?
Sir size ಬರೋದು ಅಗಲ 4 ಅಡಿ ಬರುತ್ತೆ, ಉದ್ದ 8 ಅಡಿ ಬರುತ್ತೆ.
ದಪ್ಪ ಏನು ಕೊಡ್ತೀರಾ ಇದ್ರದ್ದು? ಥಿಕ್ನೆಸ್ ಎಷ್ಟಿರುತ್ತೆ ಸರ್ ಇದು?
ಸರ್ ಅಪ್ರಾಕ್ಸಿಮೇಟ್ಲಿ 3 mm ಅಂತ.
3 mm ಅಂತೂ ಆಲ್ಮೋಸ್ಟ್ ಬಂದೇ ಬರುತ್ತೆ ಅಲ್ವಾ? ಸ್ವಲ್ಪ ರಫ್ ಆ್ಯಂಡ್ ಟಫ್ ಅಂತ ಹೇಳ್ಬೋದು. ಸೊ ಇದನ್ನು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅದು ಹೇಳಿ ಸರ್ ನಮಗೆ ಇದನ್ನು.
ಸರ್ ಗಿಲಾವ ಇಲ್ಲ ಅಂದರೂ ಫಿಟ್ಟಿಂಗ್ ಮಾಡ್ಕೋಬೋದು,
ಹಾಂ ಹಾಂ, ವಾ,
ಡೈರೆಕ್ಟ್ ಪೇಂಟ್ ಇಲ್ಲ ಅಂದರೂ ಡೈರೆಕ್ಟ್ ವಾಲ್ ಫಿಟ್ಟಿಂಗ್ ಮಾಡ್ಕೋಬೋದು.
ಆಗ್ಬೋದಾ? ಇದಕ್ಕೆ ಹಾಕೋಕ್ಕೆ ಗಮ್ಮು ಅದು ಸಿಗುತ್ತಾ ನಿಮ್ಮ ಹತ್ರ?
ಸಿಲಿಕಾನಲ್ಲಿ easy to install, ಆರಾಮಾಗಿ ಫಿಟ್ಟಿಂಗ್ ಮಾಡ್ಕೋಬೋದು.
Okay okay okay, ಹಾಗೆ ಸರ್. ಇದು ಎಷ್ಟು ವೆರೈಟೀಸ್ ಇದೆ ನಿಮ್ಮ ಹತ್ರ ಇದು?
ಸರ್ ಇದರಲ್ಲಿ ನಿಮ್ಗೆ 60 ಕಲರ್ ಬರುತ್ತೆ ಹತ್ತತ್ರ ನಿಮಗೆ.
60 ಕಲರ್ಸು. ಓ, ಹಾಂ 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 ಹಾಂ,
ಪ್ರತಿಯೊಂದು ready to stock. Same item 3D pattern ಬೇಕಾದರೆ 3D pattern ಸಿಗುತ್ತೆ, ಮಾರ್ಬಲ್ ಪ್ಯಾಟರ್ನ್ ಬೇಕಾದರೆ ಮಾರ್ಬಲ್ ಪ್ಯಾಟರ್ನ್ ಬರುತ್ತೆ. ಎಲ್ಲರಿಗಿಂತ ಮುಖ್ಯ HD print ಬೇಕಾದರೆ HD print ಸಿಗುತ್ತೆ.
HD print ಕೊಡ್ತೀರಾ? HD ಪ್ರಿಂಟಲ್ಲಿ ಎಷ್ಟು ವೆರೈಟಿ ಇದೆ ಸರ್ ಇದರಲ್ಲಿ?
ಸರ್ ಡಿಸೈನ್ಸ್ ತುಂಬ ಇದೆ ಸರ್, ಅನ್ಲಿಮಿಟೆಡ್ ಅಂತ ಅನ್ಕೋಬೋದು.
ಹಾಂ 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 ಹಾಂ, ಓಕೆ.
ಯಾವ್ದಾವ್ದು ರೀಸೆಂಟ್ ಬರ್ತಿರುತ್ತೆ ಪ್ರತಿಯೊಂದು ರೆಡಿ ಟು ಸ್ಟಾಕ್ ಇರುತ್ತೆ.
ಇದು ನೋಡಿ ಸರ್, ಇದು ಫೆದರ್ದು ನೋಡಿ, ಸೂಪರ್ ಆಗಿದೆ, ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಮಾರ್ಬಲ್ ಫಿನಿಶ್. ಓಕೆ, ಇನ್ನೂ ತೆಗೀರಿ ಸರ್ ನೆಕ್ಸ್ಟು. ಸೊ ಇದು ನೋಡ್ತಾ ಇರ್ಬೋದು ಮಾರ್ಬಲ್ ಫಿನಿಶು.
ಇದು ನೋಡಿ ಸರ್, ಲೈಟ್ ಬಿತ್ತು ಅಂದರೆ ಈ ಪೋರ್ಷನ್ ಪೂರ್ತಿ ನಿಮಗೆ ಫಾಯಿಲ್ ಪ್ರಿಂಟ್ ಆಗಿ ಕಾಣುತ್ತೆ ನಿಮಗೆ.
ಹಾಂ, ಇಲ್ಲಿ ಬರ್ತಾ ಇದೆ ಸರ್, ಇಲ್ಲಿ ಇದು ನೋಡಿ, ಇಲ್ಲಿ ಲೈಟ್ ಬಿದ್ದುಬಿಟ್ಟು ಸಖತ್ತಾಗೆ ಕಾಣ್ತಾ ಇದೆ. ನೆಕ್ಸ್ಟ್ ತೆಗೀರಿ ಸರ್.
ಬರೀ 1600 ರೂಪಾಯಿಂದ ಸ್ಟಾರ್ಟಿಂಗು.
1600, ಇಡೀ ಶೀಟ್ಗೆ 1600 ರೂಪಾಯಿ ಕೊಡ್ತಾ ಇದ್ದೀರಾ? ವಾ,
ಬೇರೆ ಕಡೆ ಇದೆ 2, 2,500, 3,000, 3,500 ಅಂತ ಹೇಳ್ತೀವಿ.
ಹಾಂ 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 ಹಾಂ,
ಬರೀ ನಮ್ಮ ಅಂಗಡಿಯಲ್ಲಿ ಮಾತ್ರ ಬರೀ 1600 ರೂಪಾಯಿ
ನೋಡಿ ಇದು ಫೆದರ್ದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೆಕ್ಸ್ಟ್ ತೆಗೀರಿ ಸರ್ ಇದು. ಓಕೆ, ಇದು ಮಾರ್ಬಲ್ ಫಿನಿಶು.
ಸರ್. ಹೋಲ್ಡು ಕಟ್.
ತೆಗೀರಿ ಸರ್ ಹಾಗೆ. ಓಕೆ, ಇದು ನೋಡಿ ಮಾರ್ಬಲ್ ಫಿನಿಶು. ತೆಗೀರಿ ಸರ್ ಹಾಗೆ, ತೆಗಿತಾ ಹೋಗಿ. ನೋಡಿ ಇದು ಆನೆಕ್ಸ್ ಫಿನಿಶ್ ವೀಕ್ಷಕರೇ, ಆನೆಕ್ಸ್ ಫಿನಿಶ್ ಬೇಕಂದ್ರೆ ಆನೆಕ್ಸ್ ಫಿನಿಶ್. ನೆಕ್ಸ್ಟ್ ಸರ್ ಹಾಗೆ ನೋಡಿ. ಓಕೆ, ಸೊ ಇದು ಬ್ಲ್ಯಾಕಲ್ಲಿ ಸೂಪರ್ ಸರ್. ಇದ್ರಿಗೆ ಏನು ಹೇಳ್ತಾರೆ ಸರ್ ಇದಕ್ಕೆ?
ಸರ್ ಫ್ಯಾಬ್ರಿಕ್ ಪ್ಯಾನಲ್ಲು 4x8, ಅದು ಎಂಬೋಸ್ ಪ್ಯಾಟರ್ನ್ ಪೂರ್ತಿ ನಿಮಗೆ.
ಹಾಂ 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 ಹಾಂ, ವಾ, ಇದೊಂಥರ ಮೆಟಾಲಿಕ್ ಥರ ಬರುತ್ತಲ್ವ ಸರ್ ಇದು?
ಅಂಡ್
ಇದೆಲ್ಲ ಫೆದರ್, ಇದು ಏನು ಫ್ಯಾಬ್ರಿಕ್ಸು.
ಸರ್ ಆರ್ಟಿಫಿಷಿಯಲ್ ಲೆದರ್, ಅದು ಪೂರ್ತಿ ಲೆದರಲ್ಲಿ ನಿಮಗೆ ಎಂಬೋಸ್ನೆಸ್ಸು.
ಹಾಂ ಹಾಂ
ನೀವು ವೀಡಿಯೋಲ್ಲೇ ನೋಡ್ತಿರ್ಬೋದು ಹೆಂಗೆ ಎಂಬೋಸ್ ಆಗಿ ಕಾಣುತ್ತೆ ಅಂತ.
ಹಾಂ ಹಾಂ, ಸಕ್ಕದಾಗಿ ಕಾಣ್ತಿದೆ ಸರ್ ಇದು, ಹೆವಿ ಇದೆ ಆ್ಯಕ್ಚುಲಿ.
ಇದು ನಿಮಗೆ ಹೈಲೈಟರ್ಗೋಸ್ಕರ ಯೂಸ್ ಮಾಡ್ತಾರೆ ವಾಲ್ಗೆ.
ಹ್ಞೂ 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 ಹ್ಞೂ, ಹೈಲೈಟರ್ಗೋಸ್ಕರ. ಇನ್ನೂ ಇದೆ ಸರ್ ಆಪ್ಷನ್ ಇದೆ ಇದರಲ್ಲಿ?
ಇದೊಂದು. Next book match pattern, same wall highlighter ಅಥವಾ ನಿಮಗೆ ಬೆಡ್ ಹಿಂಭಾಗ ಹಾಕೋಕ್ಕೋಸ್ಕರ.
ಹಾಂ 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 ಹಾಂ, ಇದರಲ್ಲಿ ಮೆಟಲ್ ಇಂಟಿಗ್ರೇಟೆಡ್ ಸಿಗುತ್ತೆ ನಮಗೆ ಅಲ್ವಾ ಇಲ್ಲಿ ಸೆಂಟ್ರಲ್ಲಿ?
ಇಲ್ಲಿ ಮಧ್ಯದಲ್ಲಿ ಇರೋದು ನಿಮಗೆ ಪೂರ್ತಿ ಅಕ್ರಾಲಿಕ್ಕು, ಫೇಸ್ ಸಹ ಕಾಣ್ಬೋದು, ನೀಟಾಗಿ ಕಾಣುತ್ತೆ.
ಹಾಂ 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 ಹಾಂ, ಓಕೆ.
100% ವಾಷಬಲ್.
ಇದನ್ನು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ನಾವು ಇದನ್ನು?
ಸೇಮ್ ಸರ್, TV ಹಿಂಭಾಗ, ಬ್ಯಾಕ್ ಸೈಡು, ವಾಲ್ ಹಿಂಭಾಗ, ಯಾವ್ದಾದ್ರು ವಾಲ್ ನಿಮ್ಗೆ ಟೋಟಲ್ ಹೈಲೈಟ್ ಮಾಡ್ತೀರಾ ಅಂದರೆ ಅವ್ರಿಗೋಸ್ಕರ, ಎಕ್ಸ್ಪೆಷಲಿ ಫಾರ್ ಇಂಟೀರಿಯರ್ ಆರ್ಕಿಟೆಕ್ಚರ್ ಅವ್ರಿಗೋಸ್ಕರ ಈ ಡಿಸೈನ್ಸು ಜಾಸ್ತಿ.
ಹ್ಞೂ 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 ವಾ, ಹಾಂ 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 ಹಾಂ
ಸರ್, ರೌಂಡ್ ಪ್ಯಾಟ್ರನ್ನು ಎಲ್ಲ ಕಡೆ ನಿಮ್ಮ ನಾರ್ತಲ್ಲಿ ಮಾತ್ರ ನೋಡ್ತೀರ. ನಮ್ಮ ಸೌತಲ್ಲಿ, ನಮ್ಮ ಇಂಡ್ಯಾದಲ್ಲೇ ಸೌತಲ್ಲಿ ಫಸ್ಟಾಗಿ ನಮ್ಮ ಶಾಪಲ್ಲಿ ಮಾತ್ರ ಇಂಟ್ರೊಡ್ಯೂಸ್ ಮಾಡ್ತಿರೋದು ಈ ಪ್ಯಾಟ್ರನ್ನು.
ಕಂಪ್ಲೀಟ್ ಎಲ್ಲ ಕಾಪರ್ ಡಿಸೈನ್ ಬರ್ತಾ ಇದೆ ಸೆಂಟ್ರಲ್ಲಿ ವೀಕ್ಷಕರೇ. ಆ್ಯಂಡ್ ಸೈಡಲ್ಲೆಲ್ಲ ನಿಮಗೆ ಇದು ಫ್ಯಾಬ್ರಿಕ್ ಅಲ್ವಾ ಸರ್ ಇದು ಕಂಪ್ಲೀಟಾಗಿ?
ಪೂರ್ತಿ ಫ್ಯಾಬ್ರಿಕ್ಕು ಎಂಬೋಸ್ನೆಸ್ ನೋಡ್ತಿರ್ಬೋದು ಹೆಂಗೆ ಕಾಣ್ತಿದೆ ಅಂತ.
ಹಾಂ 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 ಹೌದು.
ಜೊತೆಲಿ ಎಲ್ಲೇ ಇರೋದು ಇದು
ಹ್ಞೂ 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 ಚೆನ್ನಾಗಿದೆ. ಒಂಥರ ಮೆಟಲೇ, ಒಂಥರ ನಮಗೆ ಬೆಡ್ ಹಿಂದ್ಗಡೆ ಹಾಕ್ಬಿಟ್ರೆ ಕ್ರೇಜಿಯಾಗಿ ಕಾಣಿಸುತ್ತೆ ಬಿಡಿ ಸರ್ ಇದು.
ತುಂಬ ಗ್ರ್ಯಾಂಡ್ ಸರ್. ಚೀಪ್ ರೇಟಲ್ಲಿ ಬೆಸ್ಟ್ ಐಟಮ್ ಅಂತ ಅನ್ಕೋಬೋದು.
ಹಾಂ ಹಾಂ Okay okay. Next, ಓ ಅದರಲ್ಲೇ ಸ್ವಲ್ಪ ಡಿಸೈನ್ ಚೇಂಜ್ ಇದು.
ಸೇಮ್ ಐಟಮಲ್ಲಿ ಕಲರ್ ಆಪ್ಷನ್ ಸಹ ಸಿಗುತ್ತೆ ನಿಮಗೆ.
ಹ್ಞೂ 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 ಹ್ಞೂ
ಬ್ರೌನ್ ಇದೆ, ವೈಟ್ ಇದೆ, ಅದೇ ಥರ ನಿಮಗೆ ಬ್ಲೂ ಶೇಡು ಸಿಗುತ್ತೆ.
ಓಕೆ, ನೆಕ್ಸ್ಟು ಸರ್ ಹಾಗೆ. ಓಕೆ, ಇವೆಲ್ಲ ಬುಕ್ ಮ್ಯಾಚ್.
ಇದಂತೂ ತುಂಬ ಕ್ಲಾಸಾಗಿ ಡಿಸೈನ್ ಸರ್. ಹೊಸ ಪ್ಯಾಟ್ರನ್ನು, ಹೊಸ ಶೇಡ್ ಇದು.
ಎಸ್, ಓಕೆ. ಸೊ ವೀಕ್ಷಕರೇ ಚೆನ್ನಾಗಿದೆ ಸರ್ ಇದು, ಕ್ರೇಜಿ ಲುಕ್ ಕೊಡುತ್ತೆ ಬಿಡಿ ಸರ್ ಮನೆಗಿದು.
ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಗ್ರ್ಯಾಂಡ್ ಐಟಮ್ ಸರ್ ಇದು.
ಹಾಂ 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 ಏನು ಸರ್ ಇಲ್ಲೇ ನೋಡ್ತಾ ಇದೀವಿ ಇವಾಗ?
ಸರ್ ತೆಳು ಶೀಟು, natural stone.
ಹಾಂ ಹಾಂ Natural stone feeling ಕೂಡ ಕೊಡುತ್ತಲ್ವಾ ಇದು?
ಇಲ್ಲೇ ಎಂಬೋಸ್ನೆಸ್ ನೋಡ್ತಿರ್ಬೋದು, ಈ ಕಡೆ ಕಾಣ್ತಿದೆ ನೋಡಿ ಪೂರ್ತಿ ಎಂಬೋಸು.
ಹೌದು ಸರ್, ಇದು ಹೌದಲ್ಲ ಸರ್, ಇದು ಕೈ ಫೀಲ್ ಸಹಿತ ಫೀಲ್ ಆಗುತ್ತೆ ನೋಡಿ ವೀಕ್ಷಕರೇ. ಇದು ಆ್ಯಕ್ಚುಲಿ ಕಿತ್ಕೊಂಡ್ ಬರೋ ಥರ ಇದೆ, ಅಂದರೆ ಕಾಣಿಸುತ್ತೆ ಕಲ್ಲೇ ಹೊರಗಡೆ ಬಂದಿದೇನೋ ಅಂತ ಇರಬೇಕು, ಆ ಥರ ಫೀಲಿಂಗು.
ಬಟ್ ಇದರಲ್ಲೂ ಏನು ಸ್ಪೆಷಾಲಿಟಿ ಇದೆ ಸರ್.
ಸ್ಪೆಷಾಲಿಟಿ ಸರ್ ಇಲ್ಲಿರೋದು
ನ್ಯಾಚುರಲ್ ಸ್ಟೋನ್ ನೋಡ್ತಿದ್ರಲ್ಲ, ಇವಾಗ ನೋಡಿ sir magic.
ನೋಡಿದೆ. ಹೌದು. ಓ, fire finish super ಅಲ್ಲ sir ಇದು.
Light pass sheet, natural stone, ಔಟ್ಡೋರ್ಗೂ ಸಹ ಯೂಸ್ ಮಾಡ್ಬೋದು, ಇಂಡೋರ್ಗೂ ಯೂಸ್ ಮಾಡ್ಬೋದು.
ಹಾಂ ಹಾಂ ಸೊ ಒಂಥರ ಆಲ್ಬಸ್ಟರ್ ಶೀಟ್ ಥರ ವರ್ಕ್ ಆಗುತ್ತಲ್ವಾ ಇದು?
Yes sir, same as it is ಅಂತ ಅನ್ಕೋಬೋದು.
ಹಾಂ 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 ಬಟ್ ಆದರೆ ಆಲ್ಬಸ್ಟರ್ ಶೀಟ್ಗಿಂತ ಕಮ್ಮಿ ರೇಟಿಗೆ ಕೊಡ್ತೀರಾ ಪಕ್ಕ ತಾನೇ?
ನಿಜ ಸರ್.
ಓಕೆ, ಹೌದು.
ಸ್ಟೋನ್ ವಿನಿಯರ್ ನೋಡಿದ್ರಾ? ಸೇಮ್ ಅದೇ ಐಟಮಲ್ಲಿ ನಿಮಗೆ ಅಕ್ರಾಲಿಕ್ ಹೈಲೈಟರು.
ಹಾಂ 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 ಇದರಲ್ಲೂ ಮ್ಯಾಜಿಕ್ ಇದೆಯಾ?
ಇದರಲ್ಲೂ ಒಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ ಸರ್. ಇವಾಗ ನೋಡ್ತಿದ್ದೀರಾ ನೋಡಿ ಸರ್, ಇದರಲ್ಲೂ ಮ್ಯಾಜಿಕ್ ಇದೆ.
ಹಾಂ ಹಾಂ ಹಾಕಿ.
ಇವಾಗ ನೋಡಿ ಸರ್ ಮ್ಯಾಜಿಕ್ಕು.
ಓಹೋ ಹೋ ಹೋ. ಸೊ ಇದರಲ್ಲೂ ಕೂಡ ಲೈಟ್ ಪಾಸ್ ಆಗುತ್ತೆ.
ಇದರಲ್ಲೂ ಸಹ ಕಲರ್ ಆಪ್ಷನ್ಸು ಸಿಗುತ್ತೆ ಸರ್.
ಎಷ್ಟು ಕಲರ್ ಇದೆ ಸರ್ ನಮ್ಗೆ ಇದರಲ್ಲಿ?
ಇದರಲ್ಲಿ ಬರುತ್ತೆ ಲಿಮಿಟೆಡ್ ಕಲರು.
ಹಾಂ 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 2 to 3 colour ಬರುತ್ತಾ?
ಆ್ಯಕ್ಚುಲಿ ಇದು ಕೊರಿಯನ್ ಮೇಡು. 2ರಿಂದ 3 ಕಲರ್ ಬರುತ್ತೆ ನಿಮಗೆ.
ಆಮೇಲೆ ಇದ್ರ ಸುತ್ತಲೂ ಇದ್ರ ರ್ಯಾಪ್ಟರ್ಸ್ ಯೂಸ್ ಮಾಡಿದಾರಲ್ಲ, ಅದ್ರ ಕಲೆಕ್ಷನ್ಸ್ ಇಲ್ಲಿ ಇಟ್ಬಿಟ್ಟಿದಾರಲ್ಲ, ಸ್ವಲ್ಪ ಹೇಳಿ ಸರ್ ಇದ್ರ ಬಗ್ಗೆ.
ಸ್ವಲ್ಪ ಡಿಸ್ಪ್ಲೇ ಮಡಗಿದ್ದೀನಿ ಸರ್ ಇದು.
ಹಾಂ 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 ಹಾಂ
ಇದರಲ್ಲಿ ಆಲ್ಫಾ ಬೀಟಾ ಪ್ಯಾಟರ್ನ್ ಅಂತ ಇದು ಬರುತ್ತೆ ನಿಮಗೆ.
ಆಲ್ಫಾ ಬೀಟಾ ಪ್ಯಾಟರ್ನಾ? ಓಕೆ. ಹಾಂ ಹಾಂ
ಪ್ಲೇನು ಜೊತೆ ನಿಮಗೆ ಎಂಬೋಸ್ ಪ್ಯಾಟರ್ನು ಈ ಥರ ಬರುತ್ತೆ ನಿಮಗೆ.
ಕನೆಕ್ಟ್ ಮಾಡಿದ್ರೆ ಲುಕ್ ಸಿಗುತ್ತೆ ನಮಗೆ.
ಇದು ಆಲ್ ಓವರ್ ಇಂಡಿಯಾದಲ್ಲಿ ಯಾರ ಹತ್ರನೂ ಇಲ್ಲ ಈ pattern.
ಹಾಂ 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 Okay, alpha beta pattern ಇದರಲ್ಲಿ.
ಇದರಲ್ಲಿ ಆಪ್ಷನ್ ಸಹ ಸಿಗುತ್ತೆ. ಒಂದು ಈ pattern, white, pasted colour, green shade
ಹಾಂ ಹಾಂ ಎಷ್ಟು ಕಲರ್ಸು? ಓಕೆ, ತುಂಬ ಇದೆ. ಇದಕ್ಕೇನು ಹೇಳ್ತಾರೆ ಸರ್? ಇಲ್ಲೊಂದು 2 3 ಇದರಲ್ಲಿ ಇದು ತುಂಬ ಚೆನ್ನಾಗಿ complete ಚಾರ್ಕೋಲ್ಸಾ ಇದು?
sir. ಇದೆಲ್ಲ charcoals with book match pattern ಬರುತ್ತೆ ಇದೆಲ್ಲ ನಿಮಗೆ.
ಹಾಂ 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 ಹಾಂ
ಗ್ರೂ ಲೆಸ್ ಇರುತ್ತೆ ನಿಮಗೆ,
ಓಕೆ
ಮುರಿದೋಗಲ್ಲ ಗಿರ್ದೋಗಲ್ಲ, 100% ಚಾರ್ಕೋಲು.
ಓಕೆ ಓಕೆ ಓಕೆ.
ಬೇರೆ ಕಡೆ ಎಲ್ಲ ಮಾರ್ಕೆಟಲ್ಲಿ ನೋಡ್ತಿರೋದು ನಿಮಗೆ PVC use ಮಾಡಿರ್ತೀವಿ.
ಹ್ಞೂ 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 Okay okay.
ಇದರಲ್ಲಿ ನಿಮಗೆ ಪ್ಯೂರ್ ಚಾರ್ಕೋಲಲ್ಲಿ ಇರುತ್ತೆ. ಎಲ್ಲರಿಗಿಂತ ಮುಖ್ಯ ಒಡೆದೋಗಲ್ಲ.
ಸೂಪರ್ ಅಲ್ಲ ಸರ್ ಇದು? ಇದೇನು ನೋಡ್ತೇವೆ ಸರ್ ಇಲ್ಲಿ?
ಸರ್, ಇದು ನೋಡ್ತಿರೋದು ನಿಮಗೆ WPC panels.
ಹಾಂ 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 ಹಾಂ
ಸೈಜು 6 ಇಂಚು ಬೈ ಹೈಟು 9.5 ಅಡಿ ಬರುತ್ತೆ.
ಓಕೆ
ಕಲರ್ಸ್ ಸಹ ತುಂಬ ಇದೆ. ಕಲರ್ಸ್ ನೋಡ್ತಿರ್ಬೋದು ಇಲ್ಲಿ.
ಓಕೆ. ಓ, ಇವೆಲ್ಲ ಸ್ಯಾಂಪಲ್ಸ್ ಅಲ್ವಾ ಸರ್ ಇದು?
ಸ್ಯಾಂಪಲ್ಸ್ ಅದು ರೆಡಿ ಟು ಸ್ಟಾಕು. ಬೇರೆಯವ್ರ ಅಂಗಡಿ ಸ್ಯಾಂಪಲ್ ಇಟ್ಕೊಂಡು ವ್ಯವಹಾರ ಮಾಡಲ್ಲ, ಎಲ್ಲ ರೆಡಿ ಟು ಸ್ಟಾಕು.
ಹಾಂ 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 ಹಾಂ. ನೋಡಿ ವೀಕ್ಷಕರೇ, ಇಲ್ಲಿರೋದೆಲ್ಲದು ನಿಮಗೆ ಇಲ್ಲಿ ಇದಿರುತ್ತೆ, ಕ್ಯಾಟ್ಲಾಗ್ಗಳಿರ್ತವೆ, ಎಲ್ಲದೂ ಕೂಡ ನೋಡ್ಬೋದು. ಈವನ್ ನೀವು ಆನ್ಲೈನಲ್ಲೂ ಕೂಡ ಕ್ಯಾಟ್ಲಾಗ್ PDF ಎಲ್ಲ ಕಳಿಸ್ಕೊಡ್ತೀರಲ್ಲ ಸರ್?
ಸರ್, ಪ್ರತಿಯೊಂದು ಐಟಮ್ ನಿಮ್ಗೆ ವಾಟ್ಸಪ್ಪಲ್ಲಿ ಬಂದಿರುತ್ತೆ ಸರ್.
ಹಾಂ ಹಾಂ. ನೆಕ್ಸ್ಟು.
ಇನ್ನೊಂದು ಐಟಮು ನಿಮಗೆ ಸ್ಟೋನು, ನ್ಯಾಚುರಲ್ ಸ್ಟೋನ್ ಅಲ್ಲ ಇದು, PU stone ಮಾತ್ರ.
ಹ್ಞೂ ಹ್ಞೂ ನ್ಯಾಚುರಲ್ ಅಲ್ಲ ಇದು. ಹಾಂ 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 ಹಾಂ.
ಕೆಳಗಡೆಯಿಂದ ಮೇಲ್ಗಡೆಯಿಂದ ಬಿಸಾಕ್ತೀವಿ ಅಂದರೂ ಹಾಳಾಗಲ್ಲ,
ತೊಂದರೆನೇ ಇಲ್ಲ ಅಂತೀರಾ? ಹಾಕಿ ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ.
ಏನೂ ಆಗಲ್ಲ. ಕಲರ್ಸ್ ಆಪ್ಷನ್ಸು ಇನ್ನೊಂದು ಡಿಸೈನು 100 mm ಎಂಬೋಸೆಸ್ ನೋಡ್ಬೋದು.
ಹಾಂ ಹಾಂ.
ಇದು ಸಹ ಒಡೆದೋಗಲ್ಲ ಸರ್.
ಸೇಮ್ ಸ್ಟೋನ್ ಥರನೇ ಇದೆಯಲ್ಲ ಸರ್ ಇದು?
ಇದೆಲ್ಲ ಸ್ಪೆಷಲಿ ಯೂಸ್ ಆಗೋದು ನಿಮಗೆ ಇಂಟೀರಿಯರ್ ಮಾತ್ರ.
ಹಾಂ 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 ಹಾಂ.
ಪ್ಯಾಸೇಜು ವಾಲ್ ಹೈಲೈಟ್ ಮಾಡಬೇಕು, ಇಲ್ಲ ಅಂದರೆ ವಾಟರ್ ಫಾಲ್ ಅಕ್ಕಪಕ್ಕದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ. ವಾಟರ್ ಫಾಲ್ದ ಅಕ್ಕಪಕ್ಕದಲ್ಲಿ. ಓಕೆ.
ಇನ್ನೊಂದು ಐಟಮ್ ತೋರಿಸ್ತೀನಿ ನೋಡಿ ಸರ್.
ಹಾಂ ಹಾಂ.
ಇದು ಚೀಪ್ ಆ್ಯಂಡ್ ಬೆಸ್ಟಲ್ಲಿ French mould
French mould central ಏನು ಹಾಕಿದ್ದೀರಾ ಇದು ಇಲ್ಲಿ ಮಧ್ಯದಲ್ಲಿ?
ಸರ್. ಇದು ಮಧ್ಯದಲ್ಲಿ ವಾಲ್ಪೇಪರ್ ಯೂಸ್ ಮಾಡ್ತಿರೋದು. ಫಸ್ಟು ರಾಜ ಮಹಾರಾಜರವರು ಯೂಸ್ ಮಾಡ್ತಿದ್ರು.
ಓಕೆ. ಹಾಂ ಹಾಂ ಹಾಂ.
ಇವಾಗ ನಮ್ಮ ಮೈಸೂರವರು, ಬೆಂಗಳೂರವರು, ಆಲ್ ಓವರ್ ನಮ್ಮ ಕರ್ನಾಟಕದವ್ರು ಯೂಸ್ ಮಾಡ್ಬೋದು. ಅದು ಕಮ್ಮಿ ರೇಟಲ್ಲಿ
ಓಕೆ ಓಕೆ. ಹಾಂ ಹಾಂ ಹಾಂ. ಇದರಲ್ಲಿ ಎಷ್ಟು ಥಿಕ್ನೆಸ್ ಎಷ್ಟೆಷ್ಟು ಸಿಗುತ್ತೆ ನಮಗೆ MM?
ಸರ್. ಇದು 20 mm ಇಂದ ಸ್ಟಾರ್ಟ್ ಆಗುತ್ತೆ. ಈ ಸೈಜು 20 mm ಬರುತ್ತೆ, 30 mm ಬರುತ್ತೆ, 60 mm ಬರುತ್ತೆ.
ಹಾಂ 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 ಹಾಂ
ಸೈಜ್ ಬರೋದು ನಿಮ್ಗೆ 8 ಅಡಿ ಬರುತ್ತೆ.
ಹಾಂ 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 ಹಾಂ.
ಕಲರ್ಸ್ ಆಪ್ಷನ್ಸು ಸಿಗಲ್ಲ, ವೈಟ್ ಮಾತ್ರ ಸಿಗುತ್ತೆ. ಪೇಂಟೇಬಲ್ ಇದು.
ಪೇಂಟ್ ಮಾಡ್ಕೋಬೋದು.
ಪೇಂಟೇಬಲ್ ಯಾವ ಕಲರ್ ಬೇಕೋ ಆ ಪೇಂಟ್ ಮಾಡ್ಕೋಬೋದು.
ಓಕೆ
ಮಧ್ಯದಲ್ಲಿ ನಿಮಗೆ ಈ ಪೋರ್ಷನ್ ವಾಲ್ಪೇಪರ್ ಯೂಸ್ ಮಾಡ್ಕೋಬೋದು.
ಓಕೆ ಓಕೆ. ಇಲ್ಲಿ ಬೀಡಿಂಗ್ ಹಾಕ್ಬಿಟ್ಟಿದ್ದೀರಾ ಅಲ್ವಾ?
ಬೀಡಿಂಗು ಯಾವ ಸೈಜ್ ಬೇಕಾದ್ರೂ ಆ ಸೈಜ್ ಮಾಡಿಸ್ಕೋಬೋದು, ಕಸ್ಟಮೈಸ್ ಸಹ ಮಾಡಿಸ್ಕೋಬೋದು ಇದು.
ಸಕ್ಕತ್ತಾಗಿ ತೊಗೊಂಡಿದ್ದೀರಾ ಸರ್ ಇದು. Okay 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 okay. ಯಾವ ಸೆಕ್ಷನ್ ಇದ್ದೀವಿ ಸರ್ ಇವಾಗ?
ಸರ್, ಇವಾಗಿರೋದು ನಾವು ಫ್ಲೋರ್ ಮ್ಯಾಟಲ್ಲಿ ಸ್ಕ್ವೇರ್ ಫೀಟು ಬರೀ 8 ರೂಪಾಯಿಂದ.
ಹಾಂ ಹಾಂ. ಓಕೆ, ಜಸ್ಟ್ 8 ರೂಪಾಯಿಂದ.
ಕಲರ್ಸ್ ಆಪ್ಷನ್ಸು ವುಡನ್ನು, ಟೈಲ್ಸು ಎರಡೂ ಸಹ ಸಿಗುತ್ತೆ ನಿಮಗೆ.
ಹಾಂ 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 ಹಾಂ. ಸೈಜ್ ಏನೇನಿರುತ್ತೆ ಇದ್ರದ್ದು?
ಸರ್, ಸೈಜ್ ಬರೋದು ನಿಮ್ಗೆ ಹೈಟು 6.5 ಅಡಿ ಬರುತ್ತೆ. ಏನು ಸೈಜ್ ಬೇಕೋ ಆ ಸೈಜಲ್ಲಿ ನಿಮಗೆ ಜಾಯಿಂಟ್ ಮಾಡ್ಕೊಂಡು ಫಿಟ್ಟಿಂಗ್ ಮಾಡ್ಕೋಬೋದು.
ಹಾಂ ಹಾಂ.
Easy to install
fit ಮಾಡೋದಕ್ಕೆ ಗಮ್ಸ್ ಇರ್ಬೋದು, ಫಿಟ್ ಮಾಡೋರು ಎಲ್ಲ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್. ನಮ್ಮ ಸರೌಂಡಿಂಗು ಮೈಸೂರು, ಬೆಂಗಳೂರು ಸರೌಂಡಿಂಗ್ ಎಲ್ಲರೂ ತೊಗೊಳ್ಳಿ.
ಹಾಂ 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 ಹಾಂ.
ಫಿಟ್ಟಿಂಗ್ ಅವರು ಪ್ರತಿಯೊಬ್ಬರು ಕಳಿಸ್ಕೊಡ್ತೀನಿ
ಓಕೆ ಓಕೆ. ಎಷ್ಟು mm ಸಿಗುತ್ತೆ ಇದರಲ್ಲಿ ಸರ್ ನಿಮಗೆ?
ಸರ್. 0.5 ಹಿಡ್ದು ನಿಮಗೆ ಅಪ್ ಟು ನಿಮಗೆ 3 mm ಗಂಟ ಸಿಗುತ್ತೆ ನಿಮಗೆ.
3 mm ವರೆಗೆ. ಓಕೆ. ವಾವ್. ಇಲ್ಲೇ ನೋಡ್ತಾ ಇದ್ದೀವಿ ಸರ್ ಇಲ್ಲೇ.
ಸರ್, ಇವಾಗ ನೋಡ್ತಿರೋದು ಗ್ರಾಸು ಬರೀ 25 ರೂಪಾಯಿಂದ ಸ್ಟಾರ್ಟಿಂಗು.
ಹ್ಞೂ ಹ್ಞೂ. ಜಸ್ಟ್ 25 ರುಪೀಸು.
25 ರುಪೀಸಿಂದ ಗ್ರಾಸು. ಕಲರ್ಸ್ ಆಪ್ಷನ್ಸು ಒಂದೇ ಒಂದು ಗ್ರೀನ್, ಪ್ಯೂರ್ ಗ್ರೀನ್ ಸಿಗುತ್ತೆ. ನ್ಯಾಚುರಲ್ ಶೇಡಲ್ಲಿ ಕಾಣುತ್ತೆ ನಿಮಗೆ.
ಹಾಂ ಹಾಂ. ಥಿಕ್ನೆಸ್ ಚೆನ್ನಾಗಿರುತ್ತಾ ಸರ್ ಇದ್ರದ್ದು?
ಬರೀ 25 ರೂಪಾಯಿಗೆ ಏನು ಸಿಗುತ್ತೆ ಸರ್? ಟೀನೂ ಸಿಗಲ್ಲ ಈ ಕಾಲದಲ್ಲಿ.
<laughs> ಓಕೆ ಓಕೆ.
ನಮ್ಮ ಹತ್ರ ಗ್ರಾಸ್ ಸಿಗುತ್ತೆ
ಅಲ್ವಾ? ನೋಡಿ ಇದು ನೋಡಿ ನೋಡಿ ಇದ್ರ ಡೆನ್ಸಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರ ಕಲರ್ ಇದು ತುಂಬ ಸಖತ್ತಾಗಿದೆ ಸರ್ ಇದು. ಹೆವಿ
ಸರ್. 25, 30, 35 ಮ್ಯಾಕ್ಸಿಮಮ್ ಚೆನ್ನಾಗಿರೋದಂದರೆ ನಿಮ್ಗೆ 60 ರೂಪಾಯಿಗೆ ಬಂದು ಸ್ಟಾಪ್ ಆಗುತ್ತೆ.
ಸೈಜ್. ಸೈಜ್ ಹೇಳ್ತಾ ಬನ್ನಿ, ಯಾವ್ಯಾವ ಸೈಜ್ ಅವೈಲೇಬಲ್ ಇದೆ?
ಸೈಜ್ ಇದು 2 ಅಡಿ ಒಂದು ಬರುತ್ತೆ, ಒಂದು 4 ಅಡಿದು ಒಂದು ಬರುತ್ತೆ, ಇನ್ನೊಂದು ಎಲ್ಲರಿಗಿಂತ ಹೈಟು 6.5 ಅಡಿ ಅಂತ ಬರುತ್ತೆ.
ಇದು 6.5 ಅಡಿ.
ಹಾಂ,
ಉದ್ದ ಎಷ್ಟು ಬೇಕಾದ್ರೂ ಕೊಡ್ತೀರಾ ಸರ್ ನೀವು?
ಎಷ್ಟು ಬೇಕಾದರೂ ಸಿಗುತ್ತೆ, ಎಷ್ಟು ಕ್ವಾಂಟಿಟಿ ಬೇಕಾದರೂ ಸಿಗುತ್ತೆ.
ಹಾಂ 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 ಹಾಂ.
ಪ್ರತಿಯೊಂದು ready to stock.
25 ರೂಪಾಯಿಂದ ಸ್ಟಾರ್ಟ್.
Yes sir.